ನಮಸ್ಕಾರ, ನಾನು YouTube ಚಾನೆಲ್ Magical Media 279 Rupashree ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಾನು ಚೆನ್ನಾಗಿದ್ದೀನಿ. <laughs> ಓಕೆ, ಸೊ ನೋಡೋಣ ಇವತ್ತಿನ ಎನರ್ಜಿ ಯಾರಿಗೆ ಪಿಕ್ ಆಗುತ್ತೆ ಅಂತ. ಇದು ಕಲೆಕ್ಟಿವ್ ರೀಡಿಂಗ್. ಓಕೆ, ಸೊ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ ಯಾವಾಗ ಸಿಗುತ್ತೆ ಅವತ್ತಿಂದ ಅಪ್ಲಿಕಬಲ್ ಆಗುತ್ತೆ. ಓಕೆನಾ? ಸೊ ನೋಡೋಣ ಬನ್ನಿ. ಡೆಪ್ತ್, ಓಕೆನಾ? First card awareness, importance, value. Okay, open heart, receptive, empathy, vulnerable. Okay, ನೋಡೋಣ. ಕಾರ್ಡ್ ಫಸ್ಟ್ ತೆಗ್ದ್ಬಿಡ್ತೀನಿ ಆಯಿತಾ, ಆಮೇಲೆ ಗೊತ್ತಾಗುತ್ತೆ ಯಾರು ಎನರ್ಜಿ ಪಿಕ್ ಆಗಿದೆ ಅಂತ. Curse. Okay, one second. Baba, what else? Heart fog. Okay, ಇಲ್ಲಿ ಓಕೆ, ಇದೇನು ಗೊತ್ತಾ, ಯಾರಿಗೋ ಇಲ್ಲಿ, ಓಕೆನಾ, ಯಾರಿಗೋ ನಿಮ್ಮ ವ್ಯಾಲ್ಯೂ, ನಿಮ್ಮ ಇಂಪಾರ್ಟೆನ್ಸ್, ನಿಮ್ಮ ಪ್ರಾಮುಖ್ಯತೆ ಏನು ಅನ್ನೋದು ತಿಳ್ಕೊತಾ ಇದ್ದಾರಂತೆ ಯಾರೋ.
Okay, depth. Okay, so ಇಷ್ಟು ದಿವಸ ಅಂದರೆ ನಿಮ್ಮನ್ನು ಏನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಆದರೆ ಇವಾಗ ನಿಮ್ಮ ಆಳವಾಗಿ ನಿಮ್ಮನ್ನು ಅರ್ಥ ಮಾಡ್ಕೋತಾ ಇದ್ದಾರಂತ ಯಾರೋ. Open heart. Okay, so ಇದೇನೆಂದರೆ receptive, empathy, vulnerable. ನೀವೆಷ್ಟು ಮೃದು ಸ್ವಭಾವದವರು, ನೀವೆಷ್ಟು ಒಳ್ಳೆ ಮನಸ್ಸಿನವರು, ಎಷ್ಟು ಕೈಂಡ್, ಜನಗಳ ಬಗ್ಗೆ ಆಗಲಿ ಯಾರು ಗೊತ್ತಿಲ್ಲ ಇದು ಯಾರದ್ದು ಅಂತ, ತುಂಬ ಓಪನ್ ಹಾರ್ಟ್ ಅಂದರೆ ಮನಸ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ, ಓಪನ್ ಆಗಿ ಒಂಥರ ಹೇಳ್ಕೊಂಬಿಡ್ತೀರಾ ನೀವು ಇಷ್ಟು. ಓಕೆ, ಇವಾಗ ಇಲ್ಲಿ ಬರ್ತಾ ಇರೋದು ಏನಂದರೆ ನೀವು ನಿಮ್ಮ ಮನಸ್ಸಲ್ಲಿ ಇದ್ದಿದ್ದನ್ನು ಯಾರ ಹತ್ರನೂ ತುಂಬ ಹೇಳ್ಕೊಂಡಿದ್ದೀರಾ. ಓಕೆ, ಅದರಿಂದ ಏನಾಯಿತು ಗೊತ್ತಿಲ್ಲ, ಅದರಿಂದ ಕರ್ಸ್ ಅಂತೆ. Okay, hex, witchcraft, negative mind. Okay okay, ಅದೇನಾಗಿದೆ ಗೊತ್ತಾ, ನೀವು ಯಾರನ್ನೋ ತುಂಬ ನಂಬಿ ಅವ್ರ ಹತ್ರ ತುಂಬ ಓಪನ್ ಹಾರ್ಟಲ್ಲಿ ಹತ್ರ ಅವ್ರನ್ನ ತುಂಬ ನಂಬಿ ನೀವು ನಿಮ್ಮ ಮನಸ್ಸಿನ ಆಳದಲ್ಲಿ ಏನಿತ್ತು, ನೋವಿರ್ಬೋದು, ಖುಷಿ ಇರ್ಬೋದು, ದುಃಖ ಏನಿತ್ತು ಗೊತ್ತಿಲ್ಲ. ಸೊ ನೀವು ಅದನ್ನು ಹಂಚ್ಕೊಂಡಿದ್ದೀರಾ, ಅರ್ಥ ಆಯ್ತಾ? ವಲ್ನರಬಲ್ ಅಂತಲೂ ಬರ್ತಾ ಇದೆ. ಸೊ ನಿಮ್ಮ ಮನಸ್ಸಿನಲ್ಲಿ ಇದ್ದಿದ್ದು ಬರೀ ದುಃಖ ಅಂತ ಅಲ್ಲ, ಹೇಳ್ಕೊಳಕ್ಕಾಗದೇ ಇರುವಂಥ ನೋವು, ಆಯಿತಾ, ಹಿಂಸೆ, ದುಃಖ, ಅದನ್ನು ಕೂಡ ನೀವು ಹೇಳ್ಕೊಂಡಿದ್ದೀರಾ. ಅದಿವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ. ಅವರು ನೆಗೆಟಿವ್ ಮೈಂಡಲ್ಲಿ ಇದ್ರು ಅಂತೆ, ಅದು ನಿಮಗೆ ಗೊತ್ತಿಲ್ಲ ನೆಗೆಟಿವ್ ಮೈಂಡ್ ಇತ್ತು ಅಂತ. ಮೋಸ್ಟ್ಲಿ ನೀವು ಶೇರ್ ಮಾಡ್ಕೊಂಡಿದ್ದೀರಾ ಅವ್ರ ಹತ್ರ, ಏನೋ ಫ್ರೆಂಡ್ ಇರ್ಬೋದು, ಹೂಎವರ್, ಇದೇನು ಬರ್ತಾ ಇಲ್ಲ ಅದು, ಬಟ್ ನಂಬಿದ್ದೀರಾ ನೀವು, ನಂಬಿಟ್ಟು ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನೆಗೆಟಿವ್ ಮೈಂಡಲ್ಲಿ ಇದ್ದರು ಅವರು, ಹೆಕ್ಸ್, ಗಾಡ್, which craft, ಇದನ್ನು ಅವ್ರಿಗೇನು ಎಮೋಷನ್ಸೇ ಇರಲಿಲ್ವಂತೆ ಆ್ಯಕ್ಚುಲಿ, ಆಯಿತಾ? ನೀವೇನು ಹೇಳ್ಕೊಂಡ್ರಿ ಅವ್ರಿಗೇನು ಎಮೋಷನ್ಸೇ, ಬ್ಲಾಕ್ಡ್ ಎಮೋಷನ್ಸ್ ನಿಮ್ಮ ಬಗ್ಗೆ. ಅವ್ರು ಏನಂದರೆ ನೀವೇನು ಹೇಳ್ತಾ ಇದ್ರು ಕೇಳ್ಕೊಂಡ್ರು, ಮೆಸ್ಟಪ್ ಅಂತ ಇದೆ. ಸೊ ಇನ್ನೇನೋ ಹೇಳಿ ಇನ್ನೇನೋ ಮಾಡಿದ್ದಾರೆ, ಆಯಿತಾ? ನೀವು ಯಾರ ಹತ್ರ ಹೇಳ್ಕೊಂಡು ಹಂಚ್ಕೊಂಡ್ರಿ ನಿಮ್ಮ ದುಃಖನ, ವಲ್ನರಬಲ್ ಅಂತ ಇದೆ. ಸೊ ಹೇಳ್ಕೊಳ್ಳೋದ್ಲೇಬಾರ್ದು ಅಂಥ ವಿಷಯನೂ ಹೇಳ್ಕೊಂಡ್ರಿ ನಂಬಿಟ್ಟು ನೀವು. ಬಟ್ ಅವರಲ್ಲಿ ಇದ್ದಿದ್ದು ನೆಗೆಟಿವ್ ಮೈಂಡ್ಸೆಟ್ಟು ನಿಮ್ಮ ಬಗ್ಗೆ, ನಿಮಗೆ ಗೊತ್ತಾಗಿಲ್ಲ ಅದು. ಅವ್ರೇನು ಮಾಡಿದ್ರು, ಮೆಸ್ಅಪ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. Messed up, okay. Heart fog, ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಅಷ್ಟು ಮೇಲಿರ್ಬೋದು, ಬಟ್ ಮನಸ್ಸಿಂದ ಒಂದು ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ ಅವ್ರಿಗೆ, ಏನಕ್ಕಾರು ಇರ್ಬೋದು. ಬ್ಲಾಕ್ಡ್ ಎಮೋಷನ್ಸ್, ನಿಮ್ಮ ಬಗ್ಗೆ ಎಮೋಷನ್ಸ್ ಏನೂ ಇರಲಿಲ್ವಂತೆ, ಓಕೆನಾ? ಸೊ ಮೆಸ್ಅಪ್ ಆಯಿತು, ಮೆಸ್ಅಪ್ ಮಾಡಿದ್ರು ಅಂತ ಬರ್ತಾ ಇದೆ. ಏನದು ನೋಡೋಣ ಇರಿ. ಓಕೆ, what else ಬಾಬಾ? ನೀವು ವಲ್ನರಬಲ್, ನೀವು ಎಂಪತಿ ಅಂದರೆ ಯಾರನ್ನು ನೋಡಿದ್ರು ಅಯ್ಯೋ ಪಾಪ ಅಂತ ಹೇಳೋರು, ಯಾರಿಗೂ ನೋವು ಆಗಬಾರ್ದು ಅಂತ ಬಯಸೋರು, ಎಲ್ರಿಗೂ ಒಳ್ಳೇದಾಗಬೇಕು, ನಿಮಗೆ ನೋವು ಮಾಡಿದ್ರು ಅವ್ರಿಗೆ ನೋವಾಗಬೇಕು ಅಂತ ಬಯಸೋದಲ್ಲ ನೀವು, ಆಯಿತಾ? ನಿಮ್ಗೆ ಆ ಥರ ಮನಸ್ಸು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಓಪನ್ ಹಾರ್ಟ್, ಓಕೆನಾ? ತೋರಿಸ್ತಾ ಇರೋದು ಅದೇ, ಇಲ್ಲಿ ಬರ್ತಿದ್ದಾರೆ ನೋಡಿ, ಕಾಣುತ್ತೆ ಅನ್ಕೋತೀನಿ, ಓಕೆನಾ? ಸೊ ರಿಸೆಪ್ಟಿವ್, ಏನಾದ್ರು ಒಂಚೂರು ಒಂದು ಗಾಯ ಅಂದರೆ ಸಾಕು ನೀವು ಓಡೋಗಿ ನಿಂತ್ಕೊಳ್ತೀರಾ. ಅಂದರೆ ಆ ಥರ ಅಷ್ಟು ಒಳ್ಳೆ ಮನಸ್ಸಿಂಥವ್ರಿಗೆ ನಿಮ್ಮಲ್ಲಿ ಏನೋ ಇತ್ತು ಒಂದು ಗುಟ್ಟು ಅಥವಾ ಏನೋ ಒಂದು ವಲ್ನರಬಲ್ ಅಂತ ಇದೆ ಇಲ್ಲಿ, ಹೇಳ್ಕೊಳ್ಳೇಬಾರದು ಅಂಥ ವಿಷಯನ ನೀವು ಇವ್ರ ಹತ್ರ ಹೇಳ್ಕೊಂಡ್ರಿ, ಆಯಿತಾ? ಇವಾಗ ಅದು ನಿಮಗೆ ಕರ್ಸ್ ಥರ ಆಯಿತು ಅಂತ ಹೇಳ್ತಾ ಇದ್ದಾರೆ. ನೀವು ಹೇಳ್ಕೊಂಡಿದ್ದೇ ತೊಂದರೆ ಆಯಿತು, ಯಾಕೆ ಅಂತಂದರೆ ಅವ್ರಿಗೆ ನಿಮ್ಮ ಬಗ್ಗೆ ಏನೂ ಎಮೋಷನ್ಸೇ ಇರಲಿಲ್ವಂತೆ, ಓಕೆ? ಅದನ್ನು ಹೋಗಿ ಮೆಸ್ಸಪ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಗೊತ್ತಾಗ್ತಿಲ್ಲ, ನೆಗೆಟಿವ್ ಮೈಂಡ್ಸೆಟ್ಟಲ್ಲೇ ಇದ್ದರು ಅವರು. ಸೊ ಮಿಕ್ಸ್ಡ್ ಸಿಗ್ನಲ್ ಇತ್ತು ನಿಮಗೆ ಅಂತ ಬರ್ತಾ ಇದೆ. ಸ್ವಲ್ಪ ನಿಮ್ಗೆ ಒಂದೊಂದ್ಸಲ ಡೌಟು ಬರೋದು, ಏನಾದ್ರು ತೊಂದರೆ ಆಗ್ಬೋದಾ ಈ ಥರ ಹೇಳ್ಕೊಂಡಿದ್ರಿಂದ ಅಂತ ನಿಮ್ಗೆ ಅನ್ಸಿರಬಹುದೇನೋ ಗೊತ್ತಿಲ್ಲ, ಯೋಚನೆ ಮಾಡಿ, ಓಕೆನಾ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ನಿಮಗೆ ಬ್ಲಾಕ್ಡ್ ಎಮೋಷನ್ಸ್, ಮಿಕ್ಸ್ಡ್ ಸಿಗ್ನಲ್ ಬಂತು ನಿಮಗೆ ಅಂತಲೂ ಹೇಳ್ತಾ ಇದ್ದಾರೆ. ನೀವು ಹೇಳ್ಕೊಂಡ್ರಿ, ಹೇಳ್ಕೊಳ್ಳೇಬಾರದು ಅಂಥ ಪರಿಸ್ಥಿತಿ ಇದ್ದರೂ ಕೂಡ ನಿಮ್ಮ ಮನಸ್ಸಿನ ನೋವನ್ನ, ದುಃಖನ ನೀವು ಶೇರ್ ಮಾಡಿದ್ರಿ, ಹಂಚ್ಕೊಂಡ್ರಿ ನೀವು, ಓಕೆನಾ? ಅದನ್ನು ತಗೊಂಡು ಅವ್ರ ನೆಗೆಟಿವ್ ಮೈಂಡ್ಸೆಟ್ಟಿಂದ ಮೆಸ್ಸಪ್ ಆಯಿತು, ಮೆಸ್ಡಪ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಇನ್ಯಾರ ಹತ್ರನಾದರೂ ಹೇಳಿರ್ಬೋದೇನೋ ಗೊತ್ತಿಲ್ಲ, ಆಯಿತಾ? ಹೇಳಿ ಇನ್ನೇನಾದ್ರು ಅದಕ್ಕೆ ಕತೆ ಕಾದಂಬರಿ ಕಟ್ಬಿಟ್ಟು ಹೇಳಿರ್ಬೋದು. ಓಕೆ ಓಕೆ, ಇನ್ನು what else Baba? Success ಆಯ್ತಂತೆ. ಅಂದರೆ ಅವ್ರು ಹೇಳಿದ್ರು ಅಂತ ಹೇಳಿದೆ ಅಲ್ವಾ, ಈಗ ಜಸ್ಟ್ ಹೇಳಿದೆ ಸಕ್ಸಸ್ ಅಂತ ಬಂತು. ಅವರು ಸಕ್ಸಸ್ ಆದ್ರಂತೆ, ಅಂದರೆ ಇದನ್ನು ಹೇಳಿ ಮೆಸ್ಅಪ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಹೇಳ್ಬಾರದನ್ನೆಲ್ಲ ಹೇಳಿ ಸೇರಿಸಿ ಹೇಳಿ ಸಕ್ಸಸ್ ಬಂತು, ಸಕ್ಸಸ್ ಅಂತ ಹೇಳ್ತಾ ಇದ್ದಾರೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದಿರೋದು ಇದು, ಎಲ್ಲರ ಹತ್ರ ಹೇಳಿದ್ರು ಅಂತ, ನಾಟ್ ಬರೀ ಸಿಕ್ಸ್ ಆಫ್ ವಾಂಡ್ಸ್ ಇದು ಅಂತಂದರೆ ಪ್ರಪಂಚಕ್ಕೆಲ್ಲ ಸಾರಿದ್ರಂತೆ ನಿಮ್ಮ ಬಗ್ಗೆ. ಅಬ್ಬಾ, ನಿಮ್ಮ ಬಗ್ಗೆ ನೀವೇನು ನಂಬಿಕೆ ಇಟ್ಟು ಮಾತಾಡಿದ್ರಿ, ಹೇಳ್ಕೊಂಡ್ರಿ, ನಿಮ್ಮ ದುಃಖನ ಮರೆಮಾಚೋಕ್ಕೋಸ್ಕರ ಏನಾದ್ರು ಹೇಳ್ಕೊಂಡಿರ್ಬೋದು ನೀವು, ಅದನ್ನೇ ಅವರು ಇದು ಸಿಕ್ಸ್ ಆಫ್ ವಾಂಡ್ಸ್ ಅಂದರೆ ಒಂದು ರೆಕಗ್ನಿಷನ್ ಅನ್ನೋ ಥರ. ಸೊ ಜನಗಳು ರೆಕಗ್ನೈಸ್ ಮಾಡೋ ಥರ ಅಂದರೆ ಜನಗಳಿಗೆಲ್ಲ ನಿಮ್ಗೆ ಹೇಳ್ಕೊಂಬಂದ್ರು ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ವೆರಿ ತುಂಬ ಏನು ಹೇಳೋದು, ಇವಾಗ ಯಾರು ಟ್ರಸ್ಟ್, ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಂಬಿಟ್ಟು ಏನಾದರೂ ನೀವು ಹಂಚ್ಕೊಂಡ್ರೆ ಅದೇ ವಿಷಯನ ಇನ್ನೊಂದು ಥರ ಹೇಳೋಕ್ಕೆ ಶುರು ಮಾಡಿಬಿಟ್ರೆ ಏನು ಮಾಡ್ತೀರಾ ಅವಾಗ? ನಂಬಿಕೆ ದ್ರೋಹ ಅಲ್ವಾ? ಅದನ್ನೇ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಂಬಿಕೆ ದ್ರೋಹ ಆಯಿತು ಅಂತ. ಮೆಸ್ಟಪ್ ನೋಡಿ, ಮೆಸ್ಟಪ್ ಮಾಡಿದ್ರು, ನಂಬಿಕೆ ದ್ರೋಹ ಮಾಡಿದ್ರು, ನೆಗೆಟಿವ್ ಮೈಂಡ್ಸೆಟ್ ಇತ್ತು, ಕರ್ಸ್, ಇದೊಂಥರ ಶಾಪ ಆಗುತ್ತೆ, ಶಾಪ ಥರ ಮಾಡಿಬಿಟ್ರು, ಹೆಕ್ಸ್, which craft. Okay, ಇದನ್ನು ಇನ್ನೂ ಹೇಳಿರ್ಬೋದು ಲೈಕ್ ನಿಮ್ಮ ಬಗ್ಗೆ, ಓಕೆನಾ, ನಿಮ್ಮ ಬಗ್ಗೆ ನೀವು which craft ಮಾಡ್ತಾ ಇದ್ದೀರಾ ಅಂದರೆ ಮಾಟ ಮಂತ್ರ, ಬ್ಲ್ಯಾಕ್ magic ಆ ಥರ ಏನೋ ನೆಗೆಟಿವ್ ನೀವೇನೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಬಾಬಾ, ವೆರಿ ಬ್ಯಾಡ್. ಓಕೆ, ಈ ಥರ ಹೇಳಿದಾರಂತೆ. ಅದನ್ನು ಜನಗಳಿಗೆಲ್ಲ ಹೇಳ್ಕೊಂಬಂದ್ರಂತೆ ಈ ಥರ. ಅಂದರೆ ನೀವು ಮಾಡ್ತಾ ಇರೋದು ಏನು ಹೇಳೋದು ಇದು? ಓಕೆ, what else Baba? Patience. ನಿಮ್ಗೆ ಹೇಳ್ತಾ ಇದ್ದಾರೆ ಇದನ್ನು, ನೀವು ಈ ಥರ ಎಲ್ಲ ನೀವು ಏನೋ ನೀವು ಈ ಥರ ನೀವು ಕರ್ಸ್ಡ್ ಅಂದರೆ ಪಾಪಗ್ರಸ್ತಳು ಅಥವಾ ಗ್ರಸ್ತನು ಏನಾದ್ರು ಇರ್ಬೋದು. ನೀವು ಯಾರು ನಿಮ್ಮ ಲೈಫ್ ಸಿಚುಯೇಷನ್ ಹೆಂಗಿರುತ್ತೆ ಹಂಗೆ ತೊಗೊಳ್ಳಿ, ಆಯಿತಾ? ಇದು ನಿಮ್ಮದು ಇರ್ಬೋದು ಅಥವಾ ನಿಮಗೆ ಗೊತ್ತಿರೋರದ್ದು ಇರ್ಬೋದು ಕತೆ, ಅರ್ಥ ಆಯ್ತಾ? ನಿಮ್ಮದೇ ಆಗ್ಬೇಕಂತಲ್ಲ, ಲೈಕ್ ಅಂದರೆ ನಿಮಗೆ ತಿಳಿದಿರೋರು ಅಥವಾ ನಿಮ್ಮದು ನಿಮ್ಮ ಮನೇಲಿ ಯಾರ್ದಾದ್ರೂ ಕತೆ ಇರ್ಬೋದು, ಇದು ಡಿಪೆಂಡ್ಸ್. ಸೊ ನೀವೇನು ಮಾಡ್ತಾ ಇದ್ದೀರಾ ಅದನ್ನು which craft ಅಂತ ಹೇಳಿ ಇರೋರಿಗೆಲ್ಲ ಹೇಳ್ಕೊಂಬಂದಿದಾರಂತೆ.
ಸಕ್ಸಸ್ ಕೂಡ ಆದ್ರಂತೆ ಆ ಥರ ಹೇಳ್ಬಿಟ್ಟು, ಆಯಿತಾ? ಜನಗಳು ನಂಬಿದ್ರು ನಿಮ್ಮ ಆ ಥರ ಹೇಳಿದ್ದಕ್ಕೆ ನೀವು. ಬಟ್ ಇದು ನಿಮಗೊಂದು ಕಡೆ ಮೆಸ್ಟಪ್ ಅಂತ ಬಂತು. ಜೊತೆಗೆ ಮಿಕ್ಸ್ಡ್ ಸಿಗ್ನಲ್ ಅಂತ ಇದೆ ನೋಡಿ. ಸೊ ನಿಮಗೂ ಒಂದು ಐಡಿಯಾ ಬಂದಿದೆ, 100% ಏನು 1000% ಹೇಳ್ತೀನಿ, ನಿಮಗೊಂಚೂರು ಒಂದು ಐಡಿಯಾ ಬಂದಿದೆ. ಹೇಳಿದ ತಪ್ಪಾಯ್ತಾ, ನಾನು ಅವ್ರಿಗೆ ಇಂಥವ್ರಿಗೆ ಹೇಳ್ಕೊಬಾರ್ದಿತ್ತಾ ಅಂತ ನಿಮ್ಗೊಂದು ಮೈಂಡಿಗೆ ಬಂದಿದೆ. ಅದು ನಿಜ. ಮೆಸ್ಸಪ್ ಮಾಡಿದ್ರು. ನೀವು ಅಷ್ಟೇ ಪೇಷನ್ಸಿಂದ ಇದ್ರಿ, ನೀವು ಅಷ್ಟೇ ಪೇಷನ್ಸಿಂದ ಇದ್ರಿ. ಇಲ್ಲೂ ಮತ್ತೆ ನೋಡಿ ಮೂನ್ ಸೈಕಲ್ ಬರ್ತಾ ಇದೆ. ಅಂದರೆ ಅವ್ರಿಗೆ ಹೇಳಿರೋದು ಏನಂದರೆ, ನೀವು ಪಾಪಗ್ರಸ್ತಳು, ನೀವು ಮಾಡಿರೋದೆಲ್ಲ ಮೋಸ, ನೀವು ಮಾಡ್ತಾ ಇರೋದೆಲ್ಲ which craft, ಏನೋ ಕೆಟ್ಟದ್ದೇನೋ ಮಾಡ್ತಾ ಇದ್ದೀರಾ, ಜನಗಳಿಗೆ ತೊಂದರೆ ಆಗೋ ಥರ ನೀವೇನೋ ಮಾಡ್ತಾ ಇದ್ದೀರಾ ಅಂತ ಈ ಥರ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಂಬಿಕೆ ದ್ರೋಹ ಮಾಡಬಾರ್ದು. ಒಂದ್ಸಲ ನಂಬಿಕೆ ದ್ರೋಹ ಆಗ್ಬಿಡ್ತಂದ್ರೆ ಮುಗೀತಲ್ಲಿಗೆ. ಸೊ ನಿಮಗೆ ಗೊತ್ತಾಗಿದೆ ಯಾರು ಅಂತನೂ ಗೊತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮಿಕ್ಸ್ಡ್ ಸಿಗ್ನಲ್ ಇತ್ತು ಅಂತ ಹೇಳ್ತಾ ಇದ್ದಾರೆ. Right Baba? What is Baba? Moon cycle. So ಇದೇನಂದರೆ ಇದು ನಿಮಗೆ ಗೊತ್ತಿಲ್ಲ, ನಿಮ್ಮ ಹಿಂದೆ ನಡೆದಿರೋದು ಇದು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಹಿಂದೆ ಇದು ಕರ್ಸ್ ಕೆಳಗೆ ಬಂದಿದೆ, ನಿಮ್ಮ ಹಿಂದೆ ನಿಮ್ಮ ಬೆನ್ನ ಹಿಂದೆ ಮಾಡಿರೋದು ಕೆಲಸ ಇದು. ಏನಂತಂದರೆ ನೀವು ನಿಮ್ಮ ಪಾಡಿಗೆ ನೀವು ಸುಮ್ಮನಿದ್ರಿ, ಆಯಿತಾ? ನಿಮ್ಮ ಹಿಂದೆ ನೀವು ಏನು ಮಾಡಿದ್ರು, ನಿಮ್ಮ ಬೆನ್ನ ಹಿಂದೆ ಏನು ಮಾಡಿದ್ರು, ನೀವು ಮಾಡ್ತಾ ಇರೋದೆಲ್ಲ ಅಯ್ಯೋ ಮಹಾನ್ ಕೆಟ್ಟ ಕೆಲಸ ಮಾಡ್ತಾಯಿದ್ದಾಳೆ, ಮಾಡ್ತಿದ್ದಾಳೆ ಅಥವಾ ಮಾಡ್ತಿದ್ದಾನೆ, what ever, ನಿಮ್ಮ ಗೊತ್ತು ನಿಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತ. ಹೀಗೆಲ್ಲ ಮಾಡ್ತಾ ಇದ್ದಾರೆ, ಅದು ಮಾಡ್ತಿದ್ದಾರೆ, ಹಿಂಗೆ ಮಾಡ್ತಿದ್ದಾರೆ, which craft, ಮಾಟ ಮಂತ್ರ ಮಾಯಾ ಮಂತ್ರ, ಅದು ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳಿ ಜನಗಳಿಗೆಲ್ಲ ಹೇಳಿ ಜನ ನಂಬಿದ್ದಾರೆ. ಇದೆಲ್ಲ ನಿಮ್ಮ ಬೆನ್ನ ಹಿಂದೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಮೂನ್ ಬಂದಿರೋದು ಹೆವಿ ಮೇಜರ್ ಕಾರ್ಡ್ಗಳು ಇವತ್ತು ಬರ್ತಾ ಇರೋದು ಇವಾಗ. ಓಕೆ, ಸೊ ಇದು ಮೇಜರ್ ಆಗಿ ಅದೇ ಜನಗಳಿಗೆಲ್ಲ ಹೇಳಿರೋದ್ರಿಂದ ನಂಬಿದ್ದಾರೆ, ಎಲ್ಲ ನಂಬಿದ್ರು ನಿಮ್ಮನ್ನ ಮಾತನ್ನ, ಅವ್ರ ಮಾತನ್ನ. ಅರ್ಥ ಆಯ್ತಾ? ಅವ್ರು ಏನು ಹೇಳಿದ್ರು ನಿಮ್ಮ ಬಗ್ಗೆ ಆ ಥರ ಹೇಳಿ ಸುಳ್ಳು ಆಪಾದನೆ ಮಾಡಿದ್ದಾರೆ, name slander ಮಾಡಿದ್ದಾರೆ, ಎಲ್ಲರ ಮುಂದೆ ಡಿಫೇಮ್ ಮಾಡಿದ್ದಾರೆ, defamation ಅಂತಾರೆ ಇದಕ್ಕೆ. ಈ ಥರ ಎಲ್ಲ ಗೊತ್ತಿಲ್ಲದೆ ಇರೋದನ್ನ ಗೊತ್ತಿದ್ರೆ ಕೇಳ್ಕೋಬಾರ್ದು. ಫಸ್ಟ್ ಆಫ್ ಆಲು ಈ ಥರ ಎಲ್ಲ ಏನಾದ್ರು ಇದೆ ಅಂದರೆ ಅಯ್ಯೋ ಪಾಪ ಅಂತ ಕೇಳ್ಕೋಬಾರ್ದು. ಕೇಳಿದ್ರೆ ಟ್ರಸ್ಟ್, ನಂಬಿಕೆ ಇಟ್ಟು ಹೇಳ್ಕೊಂಡಿದ್ದಾರೆ ಯಾರಾದರೂ ನೋವೇ ಅಂತಂದರೆ ಆ ನಂಬಿಕೆ ಉಳಿಸ್ಕೋಬೇಕು. ನಂಬಿಕೆ ಉಳಿಸ್ಲಿಲ್ವಾ, ಉಳಿಸ್ಕೊಳ್ಳಿಲ್ಲ ಅಂದರೆ ದೇವರು ಹೆಲ್ಪ್ ಮಾಡಲ್ಲ. <laughs> ಹೇಳ್ತೀನಿ, ಡೆಫಿನೆಟಾಗಿ ದೇವರು ಕೂಡ ಹೆಲ್ಪ್ ಮಾಡೋದಿಲ್ಲ.
ಮೆಚುರಿಟಿ, ಇದು ಏಸ್ ಆಫ್ ಪೆಂಟಿಕಲ್ಸ್. ಓಕೆ, ಇದಕ್ಕೇನಂದರೆ ನಿಮ್ಮ ಬಗ್ಗೆ ಯಾಕೆ ಈ ಥರ ಕೆಟ್ಟ ಸುದ್ದಿ ಹರಡಿಸಿದ್ರು ಅಂತಂದರೆ ಅವ್ರಿಗೆ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಅವ್ರಿಗೊಂದು ಮೆಚುರಿಟಿ ಇರಲಿಲ್ಲ. ಓಕೆ, ಆ್ಯಂಡ್ ಜೊತೆಗೆ ಅಂದರೆ ಏನೋ ಏನು ನಡೆಯೋದು, ಏನಾಗುತ್ತೆ ನೋಡೇ ಬಿಡೋಣ ಅನ್ನೋ ಥರ ಏನೋ ಮಾಡಿದ್ದಾರೆ. ಬಟ್ ತುಂಬ ತಪ್ಪು. ಟ್ರಸ್ಟನ್ನ ಮುರಿಸ್ಕೊಂಡ್ಮೇಲೆ ನಂಬಿಕೆ ಕೆಟ್ಟರೆ ಮುಗೀತಲ್ಲಿಗೆ. ಇದು ದುಡ್ಡಿಂದ, ಇದು ಆ್ಯಕ್ಚುಲಿ ಏಸ್ ಆಫ್ ಪೆಂಟಿಕಲ್ಸ್ ಇದು, ಆಯಿತಾ? ಅಂದರೆ ನೀವೇನು ಮಾಡ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ, ಏನಾದ್ರು ಮಾಡ್ತಾ ಇರ್ಬೋದು, ದುಡ್ಡು ಕಾಸು ಮಾಡ್ತೀರಾ ಅಂತನೋ ಏನೋ ಸಮಥಿಂಗ್ ಏನೋ ಆಗಿದೆ. ಹಾಂ, ನೀವು ಮಾಡ್ತಾ ಇರೋದು ಇದು ಏಸ್ ಆಫ್ ಪೆಂಟಿಕಲ್ಸ್ ಬಂದಿರೋದು ಅಂದರೆ ಫಸ್ಟ್ ಕಾರ್ಡ್ ಇದು. ಇನ್ನುವೇ ದುಡ್ಡಿನ ಇದರಲ್ಲಿ ಫಸ್ಟ್ ಕಾರ್ಡು ಅಂದರೆ ನೀವೇನೋ ಶುರು ಮಾಡಿದ್ದೀರಾ, ಸೊ ಅದರಿಂದ ನೀವು ದುಡ್ಡು ಮಾಡ್ತೀರಾ, ನಿಮಗೊಂದು ಇವಾಗ ಇಲ್ಲಿ ಸಕ್ಸಸ್ ಇದೆ, ಸೊ ನಿಮ್ಗೊಂದು ಸಕ್ಸಸ್ ಸಿಕ್ಬಿಡುತ್ತೆ ಅಂತ ಇದು ಟುಗೆದರ್ ಬಂದಿದೆ ಈ ಕಡೆ ಈ ಅಂದರೆ ಲೆಫ್ಟ್ ಆ್ಯಂಡ್ ರೈಟ್. ಸೊ ಇದನ್ನ ನೋಡಿದ್ರೆ ನಿಮಗೆ ಸಕ್ಸಸ್ ಬಂದ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿದ್ದಾರೆ, ಹೋಗಿ ಹೇಳಿದ್ದಾರೆ ಜನಗಳಿಗೆ, ಪ್ರಪಂಚಕ್ಕೆ. ಏನಂದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವೇನೋ ನೆಗೆಟಿವ್ ಮಾಡ್ತಾ ಇದ್ದೀರಾ, ನೆಗೆಟಿವಿಟಿ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ಬಂದಿರೋದೇ ಇದು ಕರ್ಸ, ನೆಗೆಟಿವಿಟಿ ಮಾಡ್ತಿದ್ದಾರೆ ಅಂತಲೇ ನೋಡಿ. ನೆಗೆಟಿವ್ ಮೈಂಡು ಸರಿಗಿಲ್ಲ, which craft ಮಾಡ್ತಿದ್ದಾರೆ ಅಂತ. ಅಂದರೆ ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡೇನೋ ಇರ್ಬೋದು, ಅರ್ಥ ಆಯ್ತಾ? ಸಿಂಪಲ್ ಹೇಳಬೇಕು ಅಂತಂದರೆ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀರಾ, ಬಟ್ ಅದನ್ನು ಜನಗಳಿಗೆ ಹೇಳೋದೇನೋ, ಈಗ ನೀವೇನು ಮಾಡ್ತೀರಾ ಪೂಜೆ ಯಾರು ಬಂದು ನೋಡೋಕೆ ಬಂದಿರಲ್ಲ. ಸೊ ಅಲ್ಲಿ ಆಚೆ ಕಡೆ ಹೇಳೋದೇನು, ಜನಗಳ ಹತ್ರ ಎಲ್ಲ ಹೇಳೋದು, ಅಯ್ಯೋ ಅವಳೇನೋ ಮಾಯ ಮಾಟ ಮಂತ್ರ ಮಾಡ್ತಾ ಇದ್ದಾಳೆ ತಪ್ಪು, ಅಥವಾ ಮಾಯ ಮಾಟ ಮಂತ್ರ ಮಾಡ್ತಿದ್ದಾನೆ. ಸೊ ಇದರಲ್ಲಿ ಕಾರ್ಡ್ಗಳಲ್ಲಿ ಜೆಂಡರ್ ಇರಲ್ಲ, ನಾ ಹೇಳ್ತಾ ಇದ್ದೀನಿ. ಓಕೆ, ಜೆಂಡರ್ ಇರಲ್ಲ. ಸೊ ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಗೇನಾದರೂ ಕೇಳಿದರೆ, ನಿಮ್ಮ ಫ್ಯಾಮಿಲಿ ಈ ಥರ ನಡೀತಾ ಇದ್ದರೆ, ಅಥವಾ ನಿಮ್ಗೆ ಈ ಥರ ಆಗ್ತಾ ಇದ್ದರೆ, ಸೊ ನೀವು ಅರ್ಥ ಮಾಡ್ಕೋಬೇಕು ಯಾರು ಏನು ಅಂತ. ಓಕೆನಾ? ಸೊ ನನಗೆ ಗೊತ್ತಿಲ್ಲ ಇದು. ಓಕೆ, ಪ್ರಬುದ್ಧತೆ ಇಲ್ಲ, ಮೆಚುರಿಟಿ, ಲೈಫ್ ಮೆಚುರಿಟಿ ಇಲ್ಲ. ಅಂದರೆ ನಿಮ್ಮ ಬಗ್ಗೆ ಆ ಥರ ಒಂಥರ ಮೆಸ್ಟಪ್, ಒಂಥರ ಎಮೋಷನ್ಸೇ ಇಲ್ಲದೇನೆ ಆ ಥರ ಮಾಡಿದ್ದಾರೆ. ನೀವು ಏನು ಶುರು ಮಾಡಿದ್ರಿ, ಇದು ಏಸ್ ಆಫ್ ಪೆಂಟಕಲ್ಸ್ ಬಂದಿರೋದು, ನೀವೇನು ಶುರು ಮಾಡಿದ್ರಿ ಅದರಿಂದ ನಿಮಗೆ ಖ್ಯಾತಿ ಸಿಗತ್ತೆ, ಖ್ಯಾತಿ ಸಿಗತ್ತೆ, ದುಡ್ಡಿನ ಹಣಕಾಸು ಸರಿ ಹೋಗುತ್ತೆ ಅಂತ. ಇದು ಸೆವೆನ್ ಆಫ್ ಪೆಂಟಕಲ್ಸ್. ಇದೇನಂದರೆ ನೀವು ಮಾಡ್ತಾ ಇದ್ದ ಕೆಲಸದಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ, ಲೈಕ್ ವೇಟ್ ಮಾಡ್ತಾರೆ ಅಂತ, ಅಂದರೆ ಅರ್ನಿಂಗ್ ಬರುತ್ತೆ ಅಂತ ಅರ್ಥ ಆಯ್ತಾ? ಅಂದರೆ ಅವ್ರಿಗೆ ಅರ್ಥ ಆಯಿತು, ಓ ಇನ್ನೊಂದು ಸ್ವಲ್ಪ ದಿನ ಈ ಥರ ಏನೋ ಕೆಲಸ ಮಾಡಿದ್ರೆ ನಿಮಗೆ ಓಕೆ, ಅದಕ್ಕೋಸ್ಕರ ನೋಡಿ ನಿಮಗೆ ಖ್ಯಾತಿ ಸಿಗುತ್ತೆ, ನೀವು ಏನು ಮಾಡ್ತಾ ಇದ್ದೀರಾ ಅದರಿಂದ ನಿಮಗೆ ಒಳ್ಳೆ ದುಡ್ಡು ಕಾಸು ಮಾಡಿಬಿಡ್ತೀರಾ ನೀವು ಅಂತ. ಇದು ನಿಮ್ಮ ಬೆನ್ನ ಹಿಂದೆ. ಆ್ಯಂಡ್ ಇವರು ಕಾರ್ಮಿಕ್ ಅಂದರೆ ನಾ ಹೇಳಿದ್ನಲ್ವಾ, ತುಂಬ ಸಲ ಹೇಳಿದ್ದೀನಿ, ಒಬ್ಬೊಬ್ಬರು ಒಂದೊಂದು ಜೀವನದಲ್ಲಿ ಬರ್ತಾರೆ, ನಮಗೆ ಗೊತ್ತಿರಲ್ಲ ಯಾರಂತ. ಒಬ್ಬರು ಬರ್ತಾರೆ, ಒಂದಷ್ಟು ಜನ ನಮಗೆ ಒಂದು ಅನುಭವ ಕೊಟ್ಟೋಗ್ತಾರೆ, ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇನ್ನೊಂದಷ್ಟು ಜನ ಲೈಫಲ್ಲಿ ಬರ್ತಾರೆ, ಒಂದು ಕೆಟ್ಟ ಅನುಭವಗಳಾಗ್ತಾ ಹೋಗುತ್ತೆ. ಇನ್ನೊಂದಷ್ಟು ಜನ ಬರ್ತಾರೆ, ಒಂದು ಪಾಠ ಕಲ್ಸಿ ಹೋಗ್ತಾರೆ. ಒಬ್ಬೊಬ್ಬರು ಬರ್ತಾರೆ, ಒಳ್ಳೆ ಬ್ಯೂಟಿಫುಲ್ ಮೆಮೊರಿ ಇರುತ್ತೆ. ಓಕೆ, ಬ್ಯೂಟಿಫುಲ್ ಮೆಮೊರಿ ಇರುತ್ತೆ. ಆ ಥರ ಇವರು ಕಾರ್ಮಿಕಗಳು ಅಂತ ಹೇಳ್ತಾ ಇದ್ದಾರೆ. ಸೊ ಬಂದಿದ್ದೇನೆಂದರೆ ನಿಮಗೆ ಪಾಠ ಕಲಿಸೋದಕ್ಕೆ. ಏನು ಪಾಠ ಕಲ್ತ್ರಿ ಇವಾಗ? ಏನು ಹೇಳ್ಕೋಬೇಡಿ, ನಿಮ್ಮ ಮನಸ್ಸಿನಲ್ಲಿರೋದನ್ನ ಏನು ಹೇಳ್ಕೋಬೇಡಿ ಅಂತ ಅಷ್ಟೆ, ಸಿಂಪಲ್. ಹೇಳಿದ್ರೆ ಅದನ್ನು ನೀವೇನು ಮಾಡ್ತಾ ಇದ್ದೀರಾ ಅದನ್ನೆಲ್ಲ ಉಲ್ಟಾ ಹೇಳ್ತಾರೆ ಹೊರಗಡೆ ಹೋಗ್ಬಿಟ್ಟು. ಓಕೆ, ಇಷ್ಟೊತ್ತಿಗಾಗಲೇ ಕಲ್ತಿರ್ತೀರ ಪಾಠ ನೀವು, ಇಷ್ಟೊತ್ತಿಗಾಗಲೇ ಗೊತ್ತಾಗಿರುತ್ತೆ ನಿಮಗೆ ಏಕೆಂದರೆ ನಿಮಗೆ ಮಿಕ್ಸ್ಡ್ ಎಮೋಷನ್ಸ್ ಅಂತ ಸಿಗ್ನಲ್ಸ್ ಅಂತ ಬಂತಲ್ಲ ಇಲ್ಲಿ. ಸೊ ನಿಮ್ಗಾಗಲೇ ಇವಾಗ ಗೊತ್ತಾಗಿದೆ, ಸೊ ಇದೇನೋ ನಡೆದಿದೆ ಅಂತ. ಸಾಯಿರಾಮ್. ಓಕೆ, ಇವಾಗ ಇದೇನಂದರೆ ನೈನ್ ಆಫ್ ಕಪ್ಸ್. ತುಂಬ ಸಮಾಧಾನ ಆಯ್ತಂತೆ ಇವಾಗ ಇದೆಲ್ಲ ಮಾಡಿಬಿಟ್ಟು ಮನ್ಸಿಗೆ ತುಂಬ ಸಮಾಧಾನ ಆಗೋಯ್ತಂತೆ, ಓ ಗ್ರೇಟ್ ಕೆಲಸ ಮಾಡಿದ್ದೀನಿ ನಾನು ಅಂತ. ಗಾಡ್.
ಫುಲ್ಫಿಲ್ಲಿಂಗ್ ಆಲ್ ವಿಶ್ ಫುಲ್ಫಿಲ್ಡ್ ಅಂತ. ಅಂದರೆ ಏನೇನು ಆಸೆ ಇತ್ತು ಎಲ್ಲ ಪೂರೈಸ್ಕೊಂಡ್ಬಿಟ್ರಂತೆ. ಅಂದರೆ ಎಲ್ಲ ಏನೇನು ಹೇಳಬೇಕು ಎಲ್ಲ ಹೇಳಿ ಜನಗಳನ್ನು ನಂಬಿಸಿ ಸಕ್ಸಸ್ ಬಂದ ತಕ್ಷಣ ಭಾಳ ಖುಷಿಯಾಗ್ಬಿಟ್ಟು ಅಬ್ಬಾ ನಾನು ಅಂದ್ಕೊಂಡಿದ್ದೆಲ್ಲ ಸಾಧಿಸ್ಬಿಟ್ಟೆ ಅಂತ, ಗ್ರೇಟ್ ಸಾಧನೆ ಇದು ಅಂತ ಹೇಳ್ತಾ ಇದ್ದಾರೆ. ಆ ಥರ ಮಾಡಿದ್ರು ಅಂತ. ಓಕೆ, ಬಟ್ ಇವಾಗ ಈಗ ಇನ್ ಡೆಪ್ತ್ ಅರ್ಥ ಆಗ್ತಾ ಇದೆ ಅಂತ ಅವ್ರಿಗೆ, ನಿಮ್ಮ ಇಂಪಾರ್ಟೆನ್ಸ್ ಏನು, ನಿಮ್ಮ ಪ್ರಾಮುಖ್ಯತೆ ಏನು, ನಿಮ್ಮ ವ್ಯಾಲ್ಯೂ ಏನು ಅಂತ ನಿಮ್ಗೆ ಅವ್ರಿಗೆ ಇವಾಗ ಅರ್ಥ ಆಗ್ತಾ ಇದೆಯಂತ. ಓಕೆ, ನೀವು ಕ್ಷಮಿಸಿದ್ದೀರಾ. ಇವಾಗ ಸಪೋಸು ನಿಮಗೆ ಮಿಕ್ಸ್ಡ್ ಸಿಗ್ನಲ್ ಇತ್ತು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅಂದರೆ ನಿಮಗೆ ಡೌಟ್ ಇತ್ತು ಅಂತ ಅರ್ಥ ಆಯ್ತಾ? ಈಗ ಡೌಟು ಇತ್ತು, ನೀವು ಆದರೂ ಕ್ಷಮಿಸಿ ಮಾತಾಡ್ತಿರ್ಬೋದು, ಯಾಕೆಂದರೆ ನೀವು ಎಂಪತ್ ಅಂತ ಬಂದ್ಬಿಟ್ಟಿದೆ ಇಲ್ಲಿ. ಓಪನ್ ಹಾರ್ಟೆಡ್, ಮನ್ಸಲ್ಲಿ ಒಂದು ಹೊರಗಡೆ ಒಂದಿರಲ್ಲ, ಓಪನ್ ಆಗಿ ಹೇಳಿ ಮುಗಿಸ್ತಾ ಇರ್ತೀರ ಅಷ್ಟೇ, ಮುಗೀತಲ್ಲಿಗೆ. ಆದರೆ ನೀವು ಹೇಳ್ಕೊಂಬಿಟ್ಟಿದ್ದೀರಾ, ಓಕೆನಾ? ಇವಾಗ ಇಲ್ಲೇನಾಗಿದೆ, ಇದು ಮಿಕ್ಸ್ಡ್ ಸಿಗ್ನಲ್ ಅಂತ ಬಂದಿರೋದ್ರಿಂದ ನಿಮಗೆ ಡೌಟು ಬಂದಿರ್ಬೋದು. ಸೊ ಆ doubt, Baba what was I telling, ಅವಾಗ ಡೌಟ್ ಬಂದಿರ್ಬೋದು ನಿಮಗೆ. ಇದನ್ನು ಈಗ ನೀವು ನೋಡ್ತಾ ಇದ್ದೀರಾ ಅಂದರೆ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಬಾಬಾ, ಎಸ್ ಹೀಗೆಲ್ಲ ಆಗಿತ್ತು ಅಂತ. ಓಕೆ, ಇನ್ನೊಂದು ಕಾರ್ಡ್ ಇತ್ತು. ಇವಾಗ ಸಾರೋ ಫೀಲ್ ಮಾಡ್ತಾ ಇದ್ದಾರಂತೆ. ಇದು ನೈನ್ ಆಫ್ ಸೋರ್ಡ್ಸ್. ಇದೇನಂದರೆ ನಿದ್ದೆ ಇಲ್ಲ ಅವ್ರಿಗೆ, ಮಾಡಿದ್ರು ನಿಮ್ಮನ್ನ ನೋಡಿ ಬಾಟಮ್ ಡೆಕ್ಕಲ್ಲಿ ಬಂತಿದ್ದು ಇದು ಸಿಕ್ಸ್ ಆಫ್ ಸೋರ್ಡ್ಸ್ ಇದಂತ. ಇದು ಅಂದರೆ ನಿಮ್ಮನ್ನ, ನಿಮ್ಗೇನು ಅಂದು ನಿಮ್ಮನ್ನ ಪಾತಾಳಕ್ಕೆ ತಳ್ಳಕ್ಕೆ ಪ್ರಯತ್ನ ಪಟ್ಟರು, ಈಗ ಅವರೇ ಪಾತಾಳದಲ್ಲಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ನಿಮ್ಮನ್ನ ಮುಳುಗಿಸ್ಬೇಕು ಅಂತ ನೋಡಿದ್ರು, ಆದರೆ ನೀವು ಪಾರ್ ಮಾಡಿ ನಿಮ್ಮನ್ನ, ನಿಮ್ಮ ಆನ್ಸಿಸ್ಟರ್ಸ್ ಇರ್ಬೋದು, ನಿಮ್ಮ ಅಂದರೆ ಪೂರ್ವಜರು, ನಿಮ್ಮ ಪೂರ್ವಜರು ಇರ್ಬೋದು, ನೀವು ನಂಬಿರೋ ದೇವರು, ದೇವತೆಗಳು, ಗುರುಗಳು, ಏಂಜಲ್ಸ್, ಯಾರಿಗೆ ಅನ್ವಯಿಸುತ್ತೆ ದಯವಿಟ್ಟು ಅವ್ರಿಗೆ ತಗೊಳ್ಳಿ. ಸೊ ಅವರು ನಿಮ್ಮನ್ನು ಸೇಫಾಗಿ ಎಲ್ಲ ತೊಂದರೆಗಳಿಂದನೂ ಪಾರ್ ಮಾಡಿ ಕರ್ಕೊಂಡು ಹೋಗಿದಾರಂತೆ. ಆದರೆ ಇವ್ರು ಇವಾಗ ಸಾರೋ ಫೀಲ್ ಮಾಡ್ತಾ ಇದ್ದಾರೆ. ಸಾರೋ ಅಂದರೆ ಬರೀ ಸಾರೋ ಅಂದರೆ ಇದು ನೈನ್ ಆಫ್ ಸೋರ್ಡ್ಸ್ ಅಂತಂದರೆ ರಾತ್ರಿ ನಿದ್ದೆ ಇಲ್ಲ, ಭಯ, ಟೆನ್ಷನ್, ಹಿಂಗೆ ಮಾಡಿದ್ನಲ್ಲ ಅಂತ. ಇವಾಗ ನಿಮಗೆ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಏನು ಅಂತ ಅರ್ಥ ಆಗ್ತಾ ಇದೆ, ಹಿಂಗೆ ಮಾಡಬಾರ್ದಾಗಿತ್ತು ಅಂತ ಇವಾಗ ಅರ್ಥ ಮಾಡ್ಕೊಳ್ತಾ ಇದ್ದಾರಂತೆ. ಓಕೆ, ಅದು ಹೋಗೋಗಿದ್ದಕ್ಕೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಇವಾಗ ಆಯಿತು ಆಯಿತು, ಈಗ ಎಲ್ಲರೂ ತಪ್ಪು ಮಾಡ್ತಾರೆ, ಅದಕ್ಕೇನು ಮಾಡೋಕ್ಕಾಗತ್ತೆ ಅಲ್ವಾ? ಆದರೆ ನೀವು ಎಂಪತ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಅದನ್ನು ಮನ್ಸಿಗೂ ಹಚ್ಕೊಂಡಿಲ್ಲ, ನಿಮಗೆ ಡೌಟ್ ಇದ್ರೂ ಕೂಡ ನೀವು ಅದನ್ನು ಮನ್ಸಿಗೆ ಹಚ್ಕೊಂಡಿಲ್ಲ, ಈಗಲೂ ಮಾತಾಡ್ತಾ ಇರ್ಬೋದು ಚೆನ್ನಾಗಿ, ಆಯಿತಾ, ಆ ಥರ. ಬಟ್ ಅವರಿಗೆ ಇವಾಗ ರಿಯಲೈಸ್ ಆಗಿದೆ, ನಾ ಮಾಡಿದ ತಪ್ಪು, ಮಾಡಬಾರ್ದಾಗಿತ್ತು ಅಂತ, ಆ ಥರ. Okay, so what else Baba? Two of Cups. ನಾ ಹೇಳಲಿಲ್ವಾ ತುಂಬ ಫ್ರೆಂಡ್ಲಿಯಾಗಿ ಯಾರ ಹತ್ರ ಶೇರ್ ಮಾಡ್ಕೊಂಡ್ರಿ ನೀವು ಅಂತ. ಅಂದರೆ ನಂಬಿಕೆ ದ್ರೋಹ ಮಾಡಿಬಿಟ್ನಲ್ಲ ಅಂತ ತುಂಬ ಸಾರೋ ಫೀಲ್ ಮಾಡ್ತಾ ಇದ್ದಾರಂತೆ. ನೋಡಿ ಕಾರ್ಡ್, ನಂಬಿಕೆ ದ್ರೋಹ ಮಾಡಿಬಿಟ್ಟೆ ಅಂತ ಹೇಳಿ ಅಷ್ಟು ದುಃಖ ಪಟ್ಕೊಂಡು ಕಷ್ಟಪಡ್ತಾ ಇದ್ದಾರೆ ಮನಸ್ಸಿಂದ ಅಂತ ತೋರಿಸ್ತಾ ಇದ್ದಾರೆ. ಓಕೆ, what else? ಇದಕ್ಕೆ ನೀವು ನಂಬಿರೋ ಗುರು, ನಿಮ್ಮ ದೇವರು, ದೇವತೆಗಳು, ಗಾಡ್, ಗಾಡೆಸ್, ಏಂಜಲ್ಸ್ ಏನು ಅಡ್ವೈಸ್ ಕೊಡ್ತಾರೆ ಈ ಸಿಚುಯೇಷನ್ಗೆ? ಈ ಥರ ಆಗಿದ್ದರೆ ನಿಮ್ಮ ಪರಿಸ್ಥಿತಿ, ನಿಮ್ಮ ಜೀವನದಲ್ಲಿ ನಿಮಗೆ ಭಗವಂತ ಏನು ಅಡ್ವೈಸ್ ಕೊಡ್ತಾರೆ? ನೀವು ಎಂಪತ್ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನು ಜಗಳಕ್ಕೆ ಹೋಗೋದಾಗಲಿ ಆ ಥರ ಏನೂ ಮಾಡಲ್ಲ ನೀವು ಅಂತ ಗೊತ್ತು. ಬಟ್ ಆದರೂ ಏನು ಅಡ್ವೈಸ್ ಕೊಡ್ತಾರೆ ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. Baba, what advice? Okay, notice the signs ಅಂತ ಇದ್ದಾರೆ, ಸೈನ್ ಕೊಡ್ತಾ ಇದ್ದಾರಂತೆ. Okay, yes, the signs you have been receiving are heaven sent. ಇಲ್ಲಿ ಹೇಳ್ದೆ ಗೊತ್ತಾ, ಇಲ್ಲಿ ಬಂತಲ್ವ ಕಾರ್ಡು, ಮಿಕ್ಸ್ಡ್ ಸಿಗ್ನಲ್ ಬಂತು, ನಿಮ್ಗೆ ಅರ್ಥ ಆಗಿದೆ ಏನೋ ನಡೀತಾ ಇದೆ, ನಿಮ್ಮ ಬೆನ್ನ ಹಿಂದೆ ಏನೋ ನಡೀತಿದೆ ಅಂತ. ಅದೆಲ್ಲ ಕರೆಕ್ಟು, ಅದೇ ಸೈನು ದೇವರು ಕಳಿಸಿದ್ದಂತೆ. Okay, the signs you have been receiving are heaven sent, ದೇವ್ರು ಕಳಿಸ್ತಾ ಇರೋದು ನಿಮಗೆ. ವಿ ಡ್ರಾಪ್ ಫೆದರ್ಸ್, ಫೆದರ್ಸ್ ಸಿಕ್ಕಿದ್ರೆ ನಿಮಗೆ, coins and other signs upon your path to remind you that you are loved and never alone. So ನಿಮಗೆ ಎಲ್ಲರೂ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕಿದ್ರು, ನೀವು ಹೇಳಿದ ತಕ್ಷಣ ಇಡೀ ಪ್ರಪಂಚ ನಂಬ್ತು ನೀವೇನೋ ಕೆಟ್ಟದ್ದು ಮಾಡ್ತಾ ಇದ್ದೀರಾ ಅಂತ, ಏನೋ ಕೆಟ್ಟದ್ದು ಮಾಡ್ತಾ ಇದ್ದೀರಾ ಅಂತ ನಂಬ್ತು. ಸೊ ಆದರೆ ದೇವರು ಹೇಳ್ತಾ ಇದ್ದಾರೆ, ನೀನು ಎಲ್ಲ ಸೈನು ಅಬ್ಸರ್ವ್ ಮಾಡಿ, ನೀನು ಎಲ್ರೂ ಕ್ಷಮಿಸಿ, ನೀನು ಹೆಂಗೆ ಮುಂದುವರಿತಾ ಇದೀಯಾ ಯೋಚನೆ ಮಾಡಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ. ಯಾರೇ ನಿನ್ನ ಬಿಟ್ಟರು you are never alone. ನೀನು ಯಾವತ್ತೂ ಒಂಟಿಯಲ್ಲ, ನೀನು ಯಾವತ್ತೂ ಒಬ್ಬಂಟಿಗನಲ್ಲ, ಒಬ್ಬಂಟಿಗಳಲ್ಲ. ಯಾವಾಗಲೂ ನಾನು ನಿಮ್ಮ ನಿಮ್ಗೇನಾದ್ರು ಕಾಯಿನ್ಸ್ ಹತ್ರ ನೀವೇನಾದ್ರು ಹೋಗುವಾಗ ಫೆದರ್ ಸಿಕ್ಕಿದ್ರೆ, ಕಾಯಿನ್ ಸಿಕ್ಕಿದ್ರೆ ಅದು ದೇವರು ಕೊಡ್ತಾ ಇರೋ ಸೈನ್ ಅಂತೆ. ಲೈಕ್, ಏಯ್ ನಾನಿದ್ದೀವಿ, ಯಾಕೆ ಯೋಚನೆ ಮಾಡ್ತೀಯಾ, ಅವ್ರು ಯಾರೋ ನಿನಗೆ ಬೆನ್ನಿಗೆ ಚೂರಿ ಹಾಕಿದ್ರಾ, ಯೋಚನೆ ಮಾಡಬೇಡ, ನಾನಿದ್ದೀನಿ ಅಂತ, ನಾವೆಲ್ಲ ಇದ್ದೀವಿ, ಹೆಲ್ಪ್ ಮಾಡ್ತೀವಿ ನಿನಗೆ, ನಂಬು ಅಂತ. ನೀವೇನು ಇಷ್ಟು ದಿವಸ ಪೇಷನ್ಸ್ ತೋರಿಸಿದ್ರಿ, ಅದೇ ಥರ ಪೇಷನ್ಸಿಂದ ಮುಂದುವರಿತಾ ಇರಿ, ಓಕೆನಾ? ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಂಬ್ತೀನಿ, ನನಗೂ ಇಷ್ಟ ಆಯಿತು. ಸೊ ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮಗೆ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ thank you so much. ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆ? ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you.